ಅಮೆರಿಕ ಚೀನಾ ಸುಂಕ ಸಮರ ಎಫೆಕ್ಟ್ ಮತ್ತೆ ಹೆಚ್ಚಳ ಕಂಡ ಚಿನ್ನ ಬೆಳ್ಳಿಯು ಬಲು ದುಬಾರಿ. ಬೆಳ್ಳಿ ಬೆಲೆ ಇಂದು ದಾಖಲೆ ಮಟ್ಟಕ್ಕೆ ಏರಿಕೆಯಾಗಿದೆ. ಚಿನ್ನದ ಬೆಲೆಯು ಮತ್ತೊಂದು ಹೊಸ ದಾಖಲೆಯನ್ನ ಬರೆದಿದೆ. ಚಿನ್ನದ ಬೆಲೆ ಏರಿಕೆಗೆ ಕಾರಣವಾದ ಅಂಶಗಳು ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ಕಳೆದ ಶುಕ್ರವಾರದಿಂದ ಸ್ವಲ್ಪ ಇಳಿಮುಖವಾದ ಚಿನ್ನದ ಬೆಲೆ ಇದೀಗ ವಾರದ ಆರಂಭದಲ್ಲಿಯೇ ಭಾರಿ ಹೆಚ್ಚಳವನ್ನ ಕಂಡಿದೆ. ಅಮೆರಿಕ ಚೀನಾದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಶುಲ್ಕ ವಿಧಿಸುವ ಬಗ್ಗೆ ಬೆದರಿಕೆ ಹಾಕಿರುವುದು ಇದಕ್ಕೆ ಕಾರಣ ಅಂತಾರೆ. ಅಲ್ಲದೆ ಬೆಳ್ಳಿ ಬೆಲೆಯು ಇತ್ತೀಚೆಗೆ ಭಾರಿ ಹೆಚ್ಚಳವನ್ನ ಕಾಣ್ತಿದ್ದು, ದಾಖಲೆ ಬೆಲೆ ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ತಲುಪಿದೆ. ಇಂದಿನ ಬೆಲೆ ಎಷ್ಟಿದೆ? ದೇಶೀಯ ಮಾರುಕಟ್ಟೆಯಲ್ಲಿ ಅಕ್ಟೋಬರ್ ಹದಿನೈದು ಸೋಮವಾರದಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಐನೂರ ನಲವತ್ತು ರೂಪಾಯಿಗೆ ತಲುಪಿದೆ. ಇಂದು ಒಂದು ಗ್ರಾಂಗೆ ಬರೋಬ್ಬರಿ ಮೂವತ್ತೆರಡು ರೂಪಾಯಿ ಹೆಚ್ಚಳ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಬೆಲೆಯಲ್ಲಿ ಮೂವತ್ತು ರೂಪಾಯಿ ಏರಿಕೆ ಆಗಿದ್ದು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿ ಆಗಿದೆ. ಹಾಗಿದ್ರೆ ಹತ್ತು ಗ್ರಾಂ ಬೆಲೆ ಎಷ್ಟು? ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂನ ಚಿನ್ನದ ಬೆಲೆ ಇಂದಿನ ಬೆಲೆಯು ಮುನ್ನೂರ ಇಪ್ಪತ್ತು ರೂಪಾಯಿ ಹೆಚ್ಚಳ ಆಗಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ನಾನೂರ ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆ ಮುನ್ನೂರು ರು ಏರಿಕೆಯಾಗಿ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಏರಿಕೆ ಕಂಡಿದೆ. ಬೆಂಗಳೂರಿನ ಚಿನ್ನದ ಬೆಲೆ ಬೆಂಗಳೂರಲ್ಲಿ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಐನೂರ ನಲವತ್ತು ರು ತಲುಪಿದೆ. ಬೆಳ್ಳಿಯ ಬೆಲೆ ಸಹ ಭಾರಿ ಹೆಚ್ಚಳವನ್ನ ಕಂಡಿದೆ. ಬೆಳ್ಳಿಯು ಚಿನ್ನದಷ್ಟೇ ವೇಗವಾಗಿ ಬೆಲೆ ಹೆಚ್ಚಳವನ್ನ ಕಾಣ್ತಿದೆ. ಒಂದು ಗ್ರಾಂ ಒಂದಕ್ಕೆ ಚಿನ್ನದ ಬೆಲೆ ನೂರ ಎಂಬತ್ತೈದು ರೂಪಾಯಿಗೆ ತಲುಪಿದೆ. ಕೆಜಿ ಬೆಲೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ರು ಆಗಿದೆ. ಇಂದು ಬರೋಬ್ಬರಿ ಎರಡು ರೂಪಾಯಿ ಏಳು ಪೈಸೆ ಹೆಚ್ಚಳವನ್ನ ಕಂಡಿದೆ. ಅಕ್ಟೋಬರ್ ತಿಂಗಳ ಹದಿನಾಲ್ಕು ದಿನದಲ್ಲಿ ಒಂದು ಕೆಜಿ ಬೆಳ್ಳಿಗೆ ಮೂವತ್ನಾಲ್ಕು ಸಾವಿರ ರು ಹೆಚ್ಚಳವನ್ನ ಕಂಡಿದೆ. ಚಿನ್ನ ಬೆಳ್ಳಿ ಬೆಲೆ ಹೆಚ್ಚಳಕ್ಕೆ ಕಾರಣಗಳಿವು. ಲಂಡನ್ನಲ್ಲಿ ಬೆಳ್ಳಿ ಕೊರತೆ ಮತ್ತು ಅಮೆರಿಕ ಚೀನಾ ನಡುವಿನ ವ್ಯಾಪಾರ ಯುದ್ಧದ ಕಾರಣದಿಂದಾಗಿ ಬೆಳ್ಳಿ ಬೆಲೆ ದಾಖಲೆಯ ಮಟ್ಟಕ್ಕೆ ಏರಿದೆ. ಇದರ ಜೊತೆಗೆ ಚಿನ್ನದ ಬೆಲೆ ಕೂಡ ಹೊಸ ಗರಿಷ್ಠ ಮಟ್ಟವನ್ನ ತಲುಪಿದೆ. ಅಮೆರಿಕದ ಅಧ್ಯಕ್ಷರು ಚಿನ್ನದಂತಹ ಬೆಲೆ ಬಾಳುವ ಲೋಹಗಳ ಮೇಲೆ ಸುಂಕ ವಿಧಿಸುವ ಸಾಧ್ಯತೆಯ ಭೀತಿಯಿಂದಾಗಿ ಪ್ಲಾಟಿನಂ ಮತ್ತು ಪಲ್ಲಾಡಿಯಂ ಬೆಲೆಗಳು ಸಹ ಗಣನೀಯವಾಗಿ ಏರಿವೆ. ಬೆಳ್ಳಿ ಬೆಲೆ ಭಾರಿ ಹೆಚ್ಚಳವಾಗಿ ಐವತ್ತೊಂದು ಡಾಲರ್ ತಲುಪಿದೆ. ಪ್ಲಾಟಿನಂ ಮತ್ತು ಪಲ್ಲಾಡಿಯಂ ಬೆಲೆಗಳು ಶೇಕಡ ಎರಡರಷ್ಟು ಹೆಚ್ಚಾಗಿವೆ. ಚಿನ್ನದ ಬೆಲೆ ನಾಲ್ಕು ಸಾವಿರದ ಅರವತ್ತು ಡಾಲರ್ ಗಡಿ ದಾಟಿ ಹೊಸ ದಾಖಲೆಯನ್ನ ಬರೆದಿದೆ. ಈ ವರ್ಷ ಬೆಲೆ ಬಾಳುವ ಲೋಹಗಳ ಬೆಲೆಗಳು ಶೇಕಡ ಐವತ್ತರಿಂದ ಎಂಬತ್ತರಷ್ಟು ಏರಿಕೆಯಾಗಿದ್ದು, ಇವು ಕಮಾಡಿಟಿ ಮಾರುಕಟ್ಟೆಗಳಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದಿದೆ. ಚಿನ್ನದ ಬೆಲೆ ಏರಿಕೆಗೆ ಕೇಂದ್ರ ಬ್ಯಾಂಕುಗಳ ಖರೀದಿ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳಲ್ಲಿ ಹೆಚ್ಚುತ್ತಿರುವ ಹೂಡಿಕೆ ಮತ್ತು ಫೆಡರಲ್ ರಿಸರ್ವ್ ಬಡ್ಡಿದರ ಕಡಿತ ಮುಂತಾದ ಕಾರಣಗಳಿವೆ. ಅಮೆರಿಕ ಚೀನಾ ವ್ಯಾಪಾರ ಸಂಬಂಧದಲ್ಲಿ ಉಂಟಾಗುತ್ತಿರುವ ಸಮಸ್ಯೆಗಳು, ಫೆಡರಲ್ ರಿಸರ್ವ್ನ ಸ್ವಾಯತ್ತತೆಗೆ ಬೆದರಿಕೆಗಳು ಮತ್ತು ಅಮೆರಿಕ ಸರ್ಕಾರದ ಶಟ್ ಡೌನ್ ಕೂಡ ಸುರಕ್ಷಿತ ಹೂಡಿಕೆಗಳ ಬೇಡಿಕೆಯನ್ನ ಹೆಚ್ಚಿಸಿವೆ. ಲಂಡನ್ನಲ್ಲಿ ಸುಲಭವಾಗಿ ಲಭ್ಯವಿರುವ ಬೆಳ್ಳಿ ಸಂಗ್ರಹದಲ್ಲಿ ದೊಡ್ಡ ಪ್ರಮಾಣದ ಇಳಿಕೆಯಾದ ನಂತರ ಬೆಳ್ಳಿ ಬೆಲೆಯಲ್ಲಿ ಇತ್ತೀಚೆಗೆ ಅನಿರೀಕ್ಷಿತ ಏರಿಕೆ ಇದು ಒಂದು ಕಾರಣವಾಗಿದೆ. ಲಂಡನ್ನಲ್ಲಿ ಬೆಳ್ಳಿ ಲಭ್ಯತೆಗೆ ಕಡಿಮೆಯಾಗಿದೆ ಅಂತ ಕಳವಳವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಐವತ್ತೆರಡು ಪಾಯಿಂಟ್ ಐವತ್ತು ಡಾಲರ್ಗೆ ತಲುಪಿದ್ದು, ಬೆಳ್ಳಿ ಬೆಲೆಯ ದಾಖಲೆಯನ್ನ ಮುರಿಯುವಂತೆ ಮಾಡಿದೆ.